ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, second P U C ಮತ್ತೆ S S L C exam ಅಲ್ಲಿ ಯಾರಾದರೂ ಫೇಲ್ ಆಗ್ತೀನ ಅಂತ ಭಯ ಇದ್ರೆ, ಅಥವಾ ನಾನು ಈ ಒಂದು second P U C ಅಥವಾ S S L C exam ಅಲ್ಲಿ ನಾನು ತುಂಬಾ ಚೆನ್ನಾಗಿ ಸ್ಕೋರ್ ಮಾಡಬೇಕು, ಹೆಚ್ಚಿನ ಸ್ಕೋರ್ ಅನ್ನ ಮಾಡಬೇಕು ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ, ಸೊ ಇವಾಗ ನಮ್ಗೆ ಟೈಮ್ ತುಂಬಾ ಕಮ್ಮಿ ಇದೆ, ನಾವು ನಮ್ಗೆ ಫೇಲ್ ಆಗ್ತೀನಿ ಅಂತ ಒಂದು ಭಯ ಇದೆ ಅಂತಂದ್ರೆ, ಅಥವಾ ನಾನು ಇರುವಂತ ಟೈಮಲ್ಲಿ ಇನ್ನೂ ಹೆಚ್ಚಿನ ಸ್ಕೋರನ್ನ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ second P U C ಮತ್ತೆ S S L C ಈ exam ಅಲ್ಲಿ ಅಥವಾ ಎಲ್ಲಾ ಪರೀಕ್ಷೆಗಳು ಅನ್ವಯವಾಗುವಂತಹ ಉಪಯುಕ್ತವಾಗುವಂತಹ tricks ಮತ್ತೆ tips ಗಳನ್ನು ನಿಮಗೆ ಹೇಳ್ಕೊಡ್ತೀನಿ. ಇದು ನನ್ನ ಅನುಭವದ ಮೇಲೆ, ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತೀನಿ. ಯಾವುದೇ ಕಳ್ಳ ಮಾರ್ಗ ಹೇಳ್ಕೊಡಲ್ಲ ನಿಮಗೆ, ನಿಮಗೆ ರಾಜ ಮಾರ್ಗನೇ ಹೇಳ್ಕೊಡ್ತೀನಿ. ಇದೊಂದು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. second P U C ಮತ್ತೆ S S L C exam ಬರೀತಾ ಇರೋರಿಗೆ ಇದು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುವಂತ ಒಂದು trick tricks and tips video ಆಗಿರುತ್ತೆ. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮ್ಯಾಕ್ಸಿಮಮ್ ಅಲ್ಲಿ ಖಂಡಿತವಾಗ್ಲೂ ಅವ್ರಿಗೆ exam ಟೈಮಲ್ಲಿ ಶುರುವಾಗುತ್ತೆ. ಈ ಒಂದು ವಿಡಿಯೋನ ನಾನು ಸ್ವಲ್ಪ ದಿನಗಳ ಮುಂಚೆನೆ ಮಾಡಬೇಕಿತ್ತು, ಬಟ್ ನಾನು ಪರ್ಸನಲ್ ಕಾರಣಗಳಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀನಿ. ಸೊ ಪರವಾಗಿಲ್ಲ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ಸಪೋರ್ಟ್ ಮಾಡಬಹುದು. ಸ್ನೇಹಿತರೆ, second P U C ಅಥವಾ ಎಸ್ ಎಸ್ ಎಲ್ ಸಿ ಅಥವಾ ನೀವು ಯಾವುದೇ exam ಬರಿತಾ ಇದ್ರು ಕೂಡ ನಾನು ಹೇಳುವಂತ ಈ ಹನ್ನೊಂದು tips ಅಂಡ್ tricks ಅನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಒಂದು ಉತ್ತಮ ಸ್ಕೋರ್ ಅನ್ನ ಮಾಡ್ಬೋದು. ಅಥವಾ ನಾನು ಫೇಲ್ ಆಗ್ತೀನ ಅಂತ ಯಾರಿಗೆ ಭಯ ಇರುತ್ತೆ ನೋಡಿ, ಅವ್ರಿಗೂ ಕೂಡ ನೀವು ಪಾಸ್ ಆಗಲ್ಲ, ನೀವು Distnction ಕೂಡ ತಗೋಬಹುದು. ಸೊ ಓಕೆನಾ? ಸೊ ಹಾಗಾಗಿ ಹೇಳುವಂತ ಹನ್ನೊಂದು tricks ಗಳನ್ನ ನೀವು ಫಾಲೋ ಮಾಡಿದ್ರೆ, tricks ಅಂಡ್ tips ಗಳನ್ನ ನೀವು ಫಾಲೋ ಮಾಡಿದ್ರೆ ಸೊ ಖಂಡಿತ ನೀವು ಒಂದು ಉತ್ತಮ ಫಲಿತಾಂಶವನ್ನು, ಒಂದು ಉತ್ತಮ ಸ್ಕೋರ್ ಅನ್ನ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ.
ಮೊದಲನೇದು ಟೈಮು. ಸೊ ತುಂಬ ಜನ ಅನ್ಕೊತಾ ಇರ್ತಾರೆ, ಸೊ exam ಏನು ಡೇಟ್ ಫಿಕ್ಸ್ ಆಗಿರುತ್ತೆ, ಸಪ್ಲಿಮೆಂಟ್ರಿ ಏನು ಆಗಸ್ಟ್ ಒಂದನೇ ತಾರೀಕಿಂದ ಇದೆ ಅಂತ ಅಂದ್ಕೊಳ್ಳಿ. ತುಂಬ ಜನ ಸೊ ಈ ಸಪ್ಲಿಮೆಂಟ್ರಿ ಆಗಿರ್ಬೋದು ಅಥವಾ ಬೋರ್ಡ್ exam ಆಗಿರ್ಬೋದು, ತುಂಬ ಜನ ಏನು ಮಾಡ್ತಾರೆ ಅಂದರೆ, ಸೊ ಟೈಮ್ ಇದೆ ಬಿಡು, ಟೈಮ್ ಇದೆ ಬಿಡು, ಟೈಮ್ ಇದೆ ಬಿಡು ಅಂದ್ಕೊಂಡು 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 ಇನ್ನೇನು exam ಹತ್ರ ಬಂದಾಗ ಇನ್ನೊಂದು ವಾರ ಇದೆ, ತ್ರೀ ಡೇಸ್ ಇದೆ ಅನ್ನೋ ಅನ್ನೋವಾಗ ಸೊ ಟೆಕ್ಸ್ಟ್ ಬುಕ್ಕನ್ನು ಹುಡುಕ್ತಾರೆ. ಸೊ ಟೆಕ್ಸ್ಟ್ ಬುಕ್ಕನ್ನು ಹುಡುಕಿ ಸೊ ಅವ್ರಿಗೆ ಬೇಗ ಅರ್ಥ ಆಗೋದಿಲ್ಲ. ಸೊ ಯಾಕಂದರೆ ಹತ್ರ ಬಂದಿದೆ exam. ಸೊ ಆ ಥರ ಟೆನ್ಷನನ್ನು ಮಾಡಿಕೊಂಡು ತುಂಬ ಜನ ಸೊ ಇನ್ನೇನು ಹತ್ರ ಬರ್ತಿದ್ದಂಗೆ ಬುಕ್ಸು ಪೂರ್ತಿ ಬುಕ್ಸ್ ಓದೋಕ್ಕೆ ಆಗದೆ ಸೊ ಏನು ಈ ಪಾಸಿಂಗ್ ಪ್ಯಾಕೇಜ್ ಮತ್ತು ಈ ಗೈಡು ಸೊ ಮತ್ತು ಇನ್ನು ಇಂಪಾರ್ಟೆಂಟ್ ಕ್ವಶನ್ನ ಓದ್ಕೊಂಡು ಸೊ ಎಕ್ಸಾಮನ್ನು ಬರೆಯೋದಕ್ಕೆ ಹೋಗ್ತಾರೆ. ಸೊ ಇಲ್ಲಿ ಟೈಮ್ ವೇಸ್ಟನ್ನು ಮಾಡಿಕೊಂಡು ಸೊ ಓದೋದಕ್ಕೂ ಟೈಮ್ ಇಲ್ಲದೆ ಮತ್ತು ಇಂಪಾರ್ಟೆಂಟ್ ಕ್ವಶನ್ನ ಓದ್ಕೊಂಡು ಎಕ್ಸಾಮ್ಗೆ ಹೋಗ್ತಾರೆ. ಅಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಓದಿರೋ ಅಂತ ಕ್ವಶನ್ಗಳು ಬಂದಿರೋದಿಲ್ಲ ಸೊ ಈ ಎಕ್ಸಾಮ್ಗೆ. ಸೊ ಎಕ್ಸಾಮ್ಗೆ ಬರ್ದಿರೋ ಕಾರಣ ಸೊ ಏನಾಗ್ತದೆ, ನಿಮಗೆ ಅಲ್ಲಿ ಗಲಿಬಿಲಿ ಆಗೋಗುತ್ತೆ, ನಿಮಗೆ ಇರೋ ಆನ್ಸರು ಕೂಡ ಮರ್ತಾಗುತ್ತೆ. ಆದ್ದರಿಂದ ನಾನು ಹೇಳೋ ಏನು ಹೇಳೋದಂದರೆ, ಸೊ ನೀವು ಎಷ್ಟೇ ಟೈಮ್ ಇರಲಿ ಆಯಿತಾ, ಸೊ ನೀವು ಒಂದು ವಾರ ಇರಲಿ, ಒಂದು ತಿಂಗಳು ಇರಲಿ, ಸೊ ನೀವು ಟೈಮ್ ಕೊಟ್ಟು ಓದಬೇಕು, ಆಯಿತಾ? ಸೊ ನೀವು ಟೈಮ್ ಇದೆ ಬಿಡು ಬಿಡು ಓದ್ಕೊಳ್ಳೋಣ ಓದ್ಕೊಳ್ಳೋಣ ಅಂತ ಮುಂದೆ ಹೋಗ್ತಾ ಇದ್ದರೆ ಸೊ ಅದು ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಸೊ ಖಂಡಿತ ನಿಮಗೆ ಓದೋಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಸೊ ಈ ಥರ ಆಗಬಾರ್ದು ಅಂದ್ರೆ ನೀವು ಏನು ಮಾಡಬೇಕು ಅಂದರೆ, ಇನ್ನು ಎಕ್ಸಾಮ್ಗೆ ಒಂದು ಫಿಫ್ಟಿ ಡೇಸ್ ಇದೆ ಅಂದರೆ ಒಂದು ಐವತ್ತು ದಿನ ಇದೆ ಅಂತ ಅಂದ್ಕೊಳ್ಳಿ. ಸೊ ಐವತ್ತು ದಿನನ ನೀವು ಒಂದು ಬೋರ್ಡ್ ಮೇಲೆ ಅಥವಾ ಒಂದು ಒಂದು ಹಾಳೆ ಮೇಲೆ ಬರ್ಕೋಬಿಡಿ. ಸೊ ಒಂದು ಎರಡು ಮೂರು ನಾಲ್ಕು ಈ ಥರ ಒಂದರಿಂದ ಐ ಐವತ್ತರವರೆಗೂ ಬರ್ಕೊಂಬಿಡಿ. ಸೊ ಬರ್ಕೊಂಡಾದಮೇಲೆ ನೀವು ಪ್ರತಿದಿನ ಏನೊಂದು ಇವತ್ತು ಮುಗೀತು, ಸೊ ಇವ ಇವತ್ತು ಐ ಐವತ್ತನೇ ದಿನ ಇದೆ ಅಂತ ಅಂದ್ಕೊಳ್ಳಿ. ಐವತ್ತನೇ ದಿನ ಇಂಟು ಮಾರ್ಕ್ ಹಾಕಿ. ಐವತ್ತನೇ ದಿನ ಇಂಟು ಮಾರ್ಕ್ ಹಾಕ್ತೀರಾ ಅಂದರೆ ಸೊ ನಿಮಗೆ ಅಲ್ಲಿ ನಲ್ವತ್ತೊಂಬತ್ತು ದಿನ ಇರುತ್ತೆ ಅಂತ ಸೊ ನಿಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ನೋಡ್ತೀರಾ ಕಣ್ಣಲ್ಲಿ ನಲ್ವತ್ತೊಂಬತ್ತು ದಿನ ಇದೆ ಅಷ್ಟೇ ಅಂತ. ನೀವು ಆ ಥರ ಪ್ರತಿ ಸಾರಿ ಏನು ಮಾಡ್ಕೊಂಡು ಬಂದಾಗ ಸೊ ನಿಮಗೆ ಗೊತ್ತಾಗುತ್ತೆ ಟೈಮ್ ಕಮ್ಮಿ ಹೋಗ್ತಿದೆ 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 ಅಂತ. ಸೊ ನಿಮಗೆ ಅನಿಸುತ್ತೆ ಟೈಮ್ ಕಮ್ಮಿ ಇದೆ, ಓದಬೇಕು ಓದಬೇಕು ಅಂತ. ಇದು ಮೊದಲನೇ ಟಿಪ್. ಎರಡನೇದಾಗಿ ರೀಡ್ ಫುಲ್ ಟೆಕ್ಸ್ಟ್ ಬುಕ್ಕು. ತುಂಬ ಜನ ಏನು ಮಾಡ್ತಾರೆ ಅಂದರೆ exam ಹತ್ರ ಮಾಡ್ಕೊಂಡು, ಮೊದಲನೇ ಟಿಪ್ ಹೇಳೋದಲ್ಲ, exam ಹತ್ರ ಮಾಡಿಕೊಂಡು ಸೊ ಆಮೇಲೆ ಟೆಕ್ಸ್ಟ್ ಬುಕ್ಕನ್ನು ಪೂರ್ತಿ ಓದೋಕ್ಕೆ ಆಗದೆ ಏನು ಮಾಡ್ತಾರೆ ಅಂದರೆ ಪಾಸಿಂಗ್ ಪ್ಯಾಕೇಜನ್ನು ಹುಡುಕ್ತಾರೆ, ಗೈಡನ್ನು ಹುಡುಕ್ತಾರೆ, ಮತ್ತು ಇಂಪಾರ್ಟೆಂಟಾಗಿ ಕ್ವಶನನ್ನು ಓದ್ಕೊಂಡು ಹೋಗ್ತಾರೆ. ಸೊ ಇಂಪಾರ್ಟೆಂಟ್ ಕ್ವಶನು ಪಾಸಿಂಗ್ ಪ್ಯಾಕೇಜನ್ನು ಓದ್ಕೊಂಡು ಹೋದಾಗ ಸೊ ಅಲ್ಲಿ ಟೆಕ್ಸ್ಟ್ ಬುಕ್ಕನ್ನು ಪೂರ್ತಿ ಓದಿರೋದಿಲ್ಲ. ಸೊ ಒಂದು ವೇಳೆ ಎಕ್ಸಾಮಲ್ಲಿ ಏನಾದರೂ ಅವ್ರು ಓದಿರೋಂಥ ಕ್ವಶನ್ ಬರದೇ ಇದ್ದಾಗ ಸೊ ಬಂದರೂ ಕೂಡ ಒಂದು ಎರಡು ಕ್ವಶನ್ ಬಂದಿರುತ್ತೆ ಇಂಪಾರ್ಟೆಂಟ್ ಕ್ವಶನ್ ಓದ್ಕೊಂಡು ಹೋದಾಗ. ಸೊ ಈ ಥರ ಆಗಿ ತುಂಬ ಜನ ಫೇಲನ್ನು ಆಗ್ತಾರೆ. ಸೊ ಇದು ಒಂದು ಈ ಥರ ನೀವು ತಪ್ಪನ್ನು ಮಾಡಬಾರ್ದು. ಸೊ ಆದ್ದರಿಂದ ನೀವು ಪೂರ್ತಿ ಟೆಕ್ಸ್ಟ್ ಬುಕ್ಕನ್ನು ಓದಬೇಕು. ಸೊ ಥಿಯರಿ ಸಬ್ಜೆಕ್ಟ್ಸ್ ಏನಿದೆ ಅದನ್ನು ಕೂಡ ನೀವು ಪೂರ್ತಿ ಓದಬೇಕಾಗುತ್ತೆ, ಮತ್ತು ಪ್ರಾಕ್ಟಿಕಲ್ ಏನಿದೆ ಅದನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಸೊ ಇದರಿಂದ ನಿಮಗೆ ತುಂಬ ವಿಷಯಗಳು ಅರ್ಥ ಆಗುತ್ತೆ. ಅಂದರೆ ನೀವು ಎಲ್ಲ ಕ್ವಶನ್ ಯಾವುದೇ ಕ್ವಶನ್ ಕೊಟ್ಟರು ನೀವು ಬರೆಯುವಂಥ ಒಂದು ಕೆಪಾಸಿಟಿ ಇರಬೇಕು. ಸೊ ನಿಮ್ಗೆ ಎಷ್ಟು ನೀವು ಎಷ್ಟು ಓದೋಕ್ಕಾಗುತ್ತೋ ಅಷ್ಟು ಓದಿ, ಆದರೆ ಪೂರ್ತಿ ಟೆಕ್ಸ್ಟ್ ಬುಕ್ಕನ್ನು ಓದಿ. ಪೂರ್ತಿ ಟೆಕ್ಸ್ಟ್ ಬುಕ್ಕನ್ನು ಓದಾಗ ಏನಾಗುತ್ತೆ ಅಂದರೆ ನಿಮ್ಗೆ ಯಾವುದೇ ಕ್ವಶನ್ ಕೊಟ್ಟರು ಒಂದು ಅಲ್ಪ ಸ್ವಲ್ಪ ಆದರೂ ನೆನಪಾಗುತ್ತೆ, ಆವಾಗ ನೀವು ಬರದೇ ಬರೀತೀರಾ. ತುಂಬ ಜನ ಸ್ಟೂಡೆಂಟ್ಸು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಪಾಸಿಂಗ್ ಪ್ಯಾಕೇಜ್, ಮ್ಯಾಥಮೆಟಿಕ್ಸು, ಬಿಸ್ನೆಸ್ ಈ ಥರ ಪಾಸಿಂಗ್ ಪ್ಯಾಕೇಜನ್ನು ಕೇಳಿದ್ದಾರೆ. ಅಂದರೆ ಪಾಸಿಂಗ್ ಮಾರ್ಕ್ಸ್ಗೆ ಸೊ ಕ್ವಶನ್ಸ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ಕೇಳಿದ್ದಾರೆ. ಸೊ ಈ ಥರ ತಪ್ಪನ್ನು ಮಾಡ್ಕೋಬೇಡಿ. ನೀವು ಯಾವುದಾದ್ರು ಒಂದು ಸಬ್ಜೆಕ್ಟನ್ನು ಓದ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ಎಕ್ಸಾಮ್ಗೆ ನೀವು ಪೂರ್ತಿ ಟೆಕ್ಸ್ಟ್ ಬುಕ್ಕನ್ನು ಓದಿರಬೇಕು. ಥಿಯರಿ ಆಗಿದ್ದರೆ ಪೂರ್ತಿ ಟೆಕ್ಸ್ಟ್ ಬುಕ್ಕನ್ನು ಓದಿ, ಮತ್ತು ನೀವು ಪ್ರಾಕ್ಟಿಕಲ್ ಆಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬೇಕು. ಪ್ರಾಕ್ಟಿಕಲ್ ಆದರೆ ನೀವು ಓದೋ ಓದಬೇಡಿ, ಸೊ ಓದೋಕ್ಕೆ ಹೋಗಬೇಡಿ, ಗಟ್ಟೊಡಿಬೇಡಿ, ನೀವು ಪ್ರಾಕ್ಟಿಕಲ್ ಆಗಿ ನೀವು ಟ್ರೈ ಮಾಡಬೇಕು. ಮೂರನೇದಾಗಿ ತುಂಬ ಜನ ಅನ್ಕೊಂತಾ ಇರ್ತಾರೆ, ಸೊ ಬೋರ್ಡ್ ಎಕ್ಸಾಮಲ್ಲಿ ಈ ಕ್ವಶನ್ ಬಂದಿತ್ತು, ಸೊ ಈ ಕ್ವಶನ್ನ ಓದೋದು ಬೇಡ, ಮತ್ತು ಬೋರ್ಡ್ ಎಕ್ಸಾಮಲ್ಲಿ ಈ ಕ್ವಶನ್ನ ಕೇಳಿರಲ್ಲ, ಮತ್ತು ಈ ಕ್ವಶನ್ ತುಂಬ ಈಸಿಯಾಗಿದೆ, ಇದನ್ನು ಕೇಳೋದಿಲ್ಲ ಅಂತ ನೀವು ಆ ಕ್ವಶನ್ನ ಇಗ್ನೋರ್ ಮಾಡಬೇಡಿ. ಸೊ ಇಗ್ನೋರ್ ಮಾಡೋದ್ರಿಂದ ಒಂದು ವೇಳೆ ಆ ಕ್ವಶನ್ ಏನಾದರೂ ನಿಮ್ಮ ಸಪ್ಲಿಮೆಂಟ್ರಿ ಎಕ್ಸಾಮಲ್ಲಿ ಬಂದರೆ, ಸೊ ಇಷ್ಟು ಈಸಿಯಾಗಿರೋ ಕ್ವಶನ್ನ ಆನ್ಸರ್ ಗೊತ್ತಿದ್ರು ನಾನು ಬಿಟ್ಟು ಬಂದೆ ಅಂತ ನಿಮಗೆ ಸೊ ಅವಾಗ ಪಶ್ಚಾತ್ತಾಪ ಆಗೋದು ಬೇಡ. ಆದ್ದರಿಂದ ಸೊ ನೀವೇನು ಬೋರ್ಡ್ ಎಕ್ಸಾಮ್ಗೆ ಓದಿರ್ತೀರಲ್ಲ ಅದನ್ನು ಕೂಡ ಒಂದ್ಸರಿ ಓದ್ಕೊಳ್ಳಿ, ಮತ್ತು ಈಸಿಯಾಗಿರೋ ಕ್ವಶನ್ ಬಿಡಬೇಡಿ. ಮತ್ತು ಇದು ಇಂಪಾರ್ಟೆಂಟ್ ಅಲ್ಲ ಅನ್ನೋ ಒಂದು ಕ್ವಶನ್ ನೀವು ಓದ್ಕೊಂಡಿರ್ಬೇಕು, ಯಾವುದು ಕೂಡ ಬಿಡಬಾರ್ದು ನೀವು. ಸೊ ಇಂಪಾರ್ಟೆಂಟ್ ಕ್ವಶನ್ ಓದ್ಕೊಳ್ಳಿ, ಮತ್ತು ಎಲ್ಲ ಪೂರ್ತಿ ನಾನು ಹೇಳೋದಲ್ಲ, ನೀವು ಪೂರ್ತಿ ಟೆಕ್ಸ್ಟ್ ಬುಕ್ಕನ್ನು ಓದಬೇಕು. ಇನ್ನು ನಾಲ್ಕನೇದಾಗಿ ಬ್ಲೂ ಪ್ರಿಂಟ್ ಪ್ರಕಾರ ನೀವು ಓದ್ಕೋಬೇಕು. ಬ್ಲೂ ಪ್ರಿಂಟ್ ಪ್ರಕಾರ ಓದ್ಕೊಂಡ್ರೆ ಏನು ಯೂಸು ಅಂದರೆ, ಸೊ ಯಾವ ಒಂದು ಲೆಸನ್ನಲ್ಲಿ ಅಂದರೆ ಯಾವ ಒಂದು ಪಾಠದಲ್ಲಿ ಎಷ್ಟೆಷ್ಟು ಸಿಕ್ಸ್ ಮಾರ್ಕ್ಸ್ ಬರುತ್ತಾ ಅಥವಾ ಫೋರ್ ಮಾರ್ಕ್ಸ್ ಬರುತ್ತಾ, ಅದು ಎಷ್ಟು ಮಾರ್ಕ್ಸ್ ಇದೆಯೋ ಗೊತ್ತಿಲ್ಲ ನನಗೆ, ಸೊ ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಸಿಕ್ಸ್ ಮಾರ್ಕ್ಸ್ ಬರುತ್ತಾ, ಒನ್ ಮಾರ್ಕ್ ಬರುತ್ತಾ, ಟೂ ಮಾರ್ಕ್ಸ್ ಕ್ವಶನ್ ಬರುತ್ತಾ ಅಂತ ಅಲ್ಲಿ ಪ್ಯಾಟರ್ನನ್ನು ಕೊಟ್ಟಿರ್ತಾರೆ. ನೀವು ಬ್ಲೂ ಪ್ರಿಂಟ್ ಪ್ಯಾಟರ್ನ್ ಪ್ರಕಾರ ಓದ್ಕೊಂಡ್ರೆ ಅಂದರೆ ಸೊ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಸಿಕ್ಸ್ ಮಾರ್ಕ್ಸ್ಗೆ ಎಷ್ಟು, ಸಿಕ್ಸ್ ಮಾರ್ಕ್ಸಲ್ಲಿ ಯಾವ ಪಾಠದಲ್ಲಿ ಬರುತ್ತೆ, ಟೂ ಮಾರ್ಕ್ಸ್ ಯಾವ ಪಾಠದಲ್ಲಿ ಬರುತ್ತೆ, ಮತ್ತು ಒನ್ ಮಾರ್ಕ್ಸು ಯಾವ ಪಾಠದಲ್ಲಿ ಬರುತ್ತೆ ಅಂತ ಯಾವ ಒಂದು ಲೆಸನ್ ಮೇಲೆ ಜಾಸ್ತಿ ಕ್ವಶನ್ಸನ್ನು ಕೇಳ್ತಾರೆ. ಸೊ ಆ ಒಂದು ಲೆಸನ್ ಮೇಲೆ ನೀವು ಜಾಸ್ತಿ ಕಾನ್ಸಂಟ್ರೇಟನ್ನು ಮಾಡಿ ನೀವು ಓದ್ಕೋಬೋದು. ಇದು ಓದೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಇನ್ನು ನಾಲ್ಕನೇದಾಗಿ ಆನ್ಸರ್ಸನ್ನು ಸಮರೈಸನ್ನು ಮಾಡಬೇಕು ನೀವು. ಹೇಗೆ ಅಂದರೆ, ಸೊ ಯಾವುದೋ ಒಂದು ಥಿಯರಿ ಸಬ್ಜೆಕ್ಟಲ್ಲಿ ಸೊ ಒಂದು ಕ್ವಶನನ್ನು ಕೇಳಿದಾರೆ ಅಂದರೆ ಆ ಕ್ವಶನಲ್ಲಿ ಮೇನ್ ಮೇನ್ ಪಾಯಿಂಟ್ಸ್ ಏನು ಬರುತ್ತೆ, ಸೊ ನಿಮಗೆ ಗೊತ್ತಿರುತ್ತೆ ಮೇನ್ ಮೇನ್ ಪಾಯಿಂಟ್ಸ್ ಥಿಯರಿ ಸಬ್ಜೆಕ್ಟಲ್ಲಿ ಇರುತ್ತೆ ಮೇನ್ ಮೇನ್ ಪಾಯಿಂಟ್ಸು. ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ಸೊ ಎಲ್ಲನೂ ಕೂಡ ಗಟ್ ಮಾಡ್ಕೊಂಡು ಹೋಗ್ತಾರೆ ಅಥವಾ ಎಲ್ಲನೂ ಕೂಡ ಸೊ ಬಾಯ್ಪಾಠ ಮಾಡ್ಕೊಂಡು ಹೋಗ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಸೊ ನೀವು ಒಂದಕ್ಕೊಂದು ಲಿಂಕ್ ಸಿಗೋದಿಲ್ಲ, ಆಯಿತಾ. ನೀವು ಒಂದು ಲೈನಲ್ಲಿ ಒಂದು ಮೂರು ಲೈನ್ ಗಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ, ಸೊ ಬಾಯ್ಪಾಠ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಸೊ ಆ ಮೂರು ಲೈನಲ್ಲಿ ನಿಮ್ಗೆ ಏನಾದರೂ ಎರಡನೇ ಲೈನ್ ನಿಮ್ಗೆ ಏನಾದರೂ ಮರ್ತೋಯ್ತು ಅಂದರೆ ನೀವು ಒಂದನೇ ಲೈನು ಮತ್ತು ಮೂರನೇ ಲೈನ್ ಲಿಂಕೇ ಸಿಗೋದಿಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಅದನ್ನು ನೀವು ಆದಷ್ಟು ಬಾಯಿಪಾಠ ಮಾಡ್ಕೋಗ್ಬೇಡಿ. ಸೊ ಆನ್ಸರನ್ನು ಸಮ್ಮರೈಸ್ ಮಾಡಿ. ಸೊ ಈಗ ಒಂದು ಕ್ವಶನ್ಸ್ಗೆ ಒಂದು ಐದು ಒಂದು ಐದು ಪಾಯಿಂಟ್ಸ್ ಇದಾವೆ ಅಂದರೆ ಆ ಪಾಯಿಂಟ್ಸನ್ನು ಇಟ್ಕೊಂಡು ಸೊ ಪಾಯಿಂಟ್ಸ್ಗೆ ಏನೇನು ಬರೀಬೋದು ಅದನ್ನು ಓದ್ಕೊಳ್ಳಿ ನೀವು ಅದನ್ನು. ಸೊ ಬಾಯಿಪಾಠ ಮಾಡ್ಕೋಬೇಡಿ. ಬಾಯಿಪಾಠ ಮಾಡ್ಕೊಂಡ್ರೆ ನೀವು ಎಕ್ಸಾಮಲ್ಲಿ ಎಲ್ಲ ಮರ್ತೋಗ್ತೀರಾ. ಸೊ ಅದನ್ನು ಬಾಯಿಪಾಠ ಮಾಡ್ಕೊಂಬೇಡಿ. ಸೊ ಪಾಯಿಂಟ್ಸನ್ನು ಇಟ್ಕೊಂಡು ಅದ್ರ ಏನು ಬರುತ್ತೆ ಅದನ್ನು ನೀವು ಓನಾಗಿ ಥಿಂಕ್ ಮಾಡಬೇಕು. ಹೋ, ಈ ಪಾಯಿಂಟ್ಗೆ ಇದು ಬರುತ್ತೆ ಅಂತ ನೀವು ಇಟ್ಕೋಬೇಕು. ಆವಾಗ ನಿಮಗೆ ಈಸಿ ಆಗುತ್ತೆ. ಯಾವುದೇ ಒಂದು ಪಾಯಿಂಟ್ ಆಗಿರ್ಬೋದು, ಆ ಥರ ನೀವು ಯಾವುದೇ ಒಂದು ಕ್ವಶನ್ ಆಗಿರ್ಬೋದು, ಆ ರೀತಿ ಮಾಡೋದ್ರಿಂದ ನಿಮಗೆ ತುಂಬ ಈಸಿಯಾಗಿ ಕಲಿತೀರಾ ಮತ್ತು ಇದಕ್ಕೆ ಜಾಸ್ತಿ ಟೈಮ್ ಕೂಡ ಹಿಡಿಯೋದಿಲ್ಲ ನೀವು ಓದೋದಕ್ಕೆ ಅಥವಾ ಬರೆಯೋದಕ್ಕೆ. ಸೊ ಓದ್ಬೋದು ಅಂತ ನೀವು ತುಂಬ ಜಾಸ್ತಿ ಓದೋಕ್ಕಾಗಲ್ಲ. ಸೊ ನಿಮ್ಮ ಮೈಂಡ್ ಏನೋ ಬಿಸಿ ಆಗಿಬಿಡುತ್ತೆ ಬಿಸಿ ಆಗಿಬಿಡುತ್ತೆ ನಿಮಗೆ ಟೆನ್ಷನ್ ಆಗುತ್ತೆ, ಟೆನ್ಷನಲ್ಲಿ ಎಲ್ಲ ಕೂಡ ಮಾಡ್ತಾ ಹೋಗುತ್ತೆ. ಆದರೆ ನೀವು ಆನ್ಸರ್ನ ಸಮ್ಮರೈಸ್ ಮಾಡ್ಕೊಳ್ಳಿ. ಸೊ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಬರೆಯೋವಾಗ ಅದನ್ನು ಸ್ವಲ್ಪ ಎಳೆದು ಬರೀರಿ. ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ಹಾಗಂತ ಜಾಸ್ತಿ ಏನೇನೋ ಹಾಡು ಗೀಡು ಕವನ ಎಲ್ಲ ಬರೋಕೆ ಬರೆಯೋಕೆ ಹೋಗಬೇಡಿ. ಏನಿದೆಯೋ ಅದನ್ನೇ ಸ್ಪಷ್ಟವಾಗಿ ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟೇ ಬರೀರಿ. ಇನ್ನು ಆರನೇ ಟಿಪ್ ಏನಿದೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಇದು ನಿಮ್ಮ ಲೆಕ್ಚರರ್ಸು ಅಥವಾ ಟೀಚರ್ಸು ಕೂಡ ಹೇಳಿರ್ತಾರೆ. ಸೊ ಏನಪ್ಪ ಟಿಪ್ ಅಂದರೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಏನಿದೆ ಅದನ್ನು ನೀವು ಚೆನ್ನಾಗಿ ಸ್ಟಡಿ ಮಾಡಬೇಕಾಗುತ್ತೆ. ಲಾಸ್ಟ್ ನಾಲ್ಕರಿಂದ ಐದು ವರ್ಷದ ಏನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಏನಿರುತ್ತಲ್ಲ, ಸೊ ಅದನ್ನು ನೀವು ಚೆನ್ನಾಗಿ ಸ್ಟಡಿ ಮಾಡಬೇಕು. ಇದರಿಂದ ಏನು ಯೂಸ್ ಅಂದರೆ, ಸೊ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಯಾವ್ಯಾವ ರೀತಿ ಕ್ವಶನ್ಸನ್ನು ಕೇಳ್ತಾರೆ ಮತ್ತು ಯಾವ ಲೆಸನ್ನಿಂದ ಸೊ ಎಷ್ಟು ಮಾರ್ಕ್ಸನ್ನು ಕೇಳಿದ್ದಾರೆ ಮತ್ತು ಎಷ್ಟು ಕ್ವಶನ್ನ ಕೇಳಿದ್ದಾರೆ ಮತ್ತು ಯಾವ ಪಾಠದ ಮೇಲೆ ಇವರು ಜಾಸ್ತಿ ಕ್ವಶನ್ನ ಕೇಳಿದ್ದಾರೆ ಅಂತ ನಿಮಗೊಂದು ಐಡಿಯಾ ಸಿಗುತ್ತೆ. ಅಷ್ಟೇ ಅಲ್ಲ, ತುಂಬ ಕ್ವಶನ್ಸು ರಿಪೀಟ್ ಕೂಡ ಆಗಿರ್ತವೆ ಮತ್ತು ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಯಾವ ಒಂದು ಕ್ವಶನ್ಸನ್ನು ಜಾಸ್ತಿ ಕೇಳಿದರೆ, ಯಾವ ಒಂದು ಕ್ವಶನ್ ಮೇಲೆ ಜಾಸ್ತಿ ಇಂಪಾರ್ಟೆನ್ಸ್ನ ಕೊಟ್ಟಿದ್ದಾರೆ ಅನ್ನೋದ್ರ ಮೇಲೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಮತ್ತು ನಾಲ್ಕರಿಂದ ಐದು ವರ್ಷ ಕ್ವಶನ್ ಪೇಪರನ್ನು ನೀವು ಸ್ಟಡಿ ಮಾಡೋದ್ರಿಂದ ಸೊ ಆಲ್ಮೋಸ್ಟ್ ನೀವು ಏನು ಟೆಕ್ಸ್ಟ್ ಬುಕ್ಕಲ್ಲಿರೋ ಎಲ್ಲ ಕ್ವಶನ್ಸು ಕೂಡ ಕವರ್ ಆಗುತ್ತೆ. ಅಷ್ಟೇ ಅಲ್ಲ, ಕೆಲವೊಂದು ಕ್ವಶನ್ಸು ತುಂಬ ಸರಿ ರಿಪೀಟ್ ಕೂಡ ಆಗಿರುತ್ತೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಂತ ನಾಲ್ಕರಿಂದ ಐದು ವರ್ಷ, ಅದಕ್ಕಿಂತ ಜಾಸ್ತಿ ನೀವು ಸ್ಟಡಿ ಮಾಡಿದ್ರು ಕೂಡ ಒಳ್ಳೆಯದೇ. ಈ ರೀತಿ ಸ್ಟಡಿ ಮಾಡಿದ್ರೆ ನೀವು ಫಿಫ್ಟಿ ಪ್ಲಸ್ ಸಿಕ್ಸ್ಟಿ ಪ್ಲಸ್ ಕೂಡ ನೀವು ಸ್ಕೋರನ್ನು ಮಾಡ್ಬೋದು, ಯಾವುದೇ ಸಬ್ಜೆಕ್ಟಲ್ಲಿ ಆಗಿರ್ಬೋದು. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೆಟ್ಟಲ್ಲಿ ಸಿಗುತ್ತೆ ಮತ್ತು ನಿಮ್ಮ ಫ್ರೆಂಡ್ಸು ಅಥವಾ ಯಾರ ಹತ್ರನೂ ಕಲೆಕ್ಟ್ ಮಾಡಿಕೊಂಡು previous year question paper study ಮಾಡಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನೀವು ಸ್ಕೋರ್ ಮಾಡೋದಕ್ಕೆ. ಇನ್ನು ಸಪ್ಲಿಮೆಂಟ್ರಿ ಎಕ್ಸಾಮ್ಗೆ ಪ್ರಾಕ್ಟಿಕಲ್ ಸಬ್ಜೆಕ್ಟ್ಗೆ ಪ್ರಿಪೇರ್ ಆಗ್ತಾ ಇರೋರು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಸ್ಟಡಿ ಮಾಡೋದ್ರಿಂದ ನೀವು ಬೋರ್ಡ್ ಎಕ್ಸಾಮಲ್ಲಿ ಮಾಡಿದಿರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಈ ಎಕ್ಸಾಮಲ್ಲಿ ಮಾಡಿ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನೀವೇ ಹೇಳ್ತೀರಾ, ನೀವು ಹೇಳಿ ಟಿಪ್ಪು ತುಂಬ ಯೂಸ್ ಆಯಿತು ಅಂತ. ಯಾಕೆಂದರೆ ಈ ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಏನಿರುತ್ತಲ್ಲ ಅಲ್ಲಿ ನಂಬರ್ಸ್ ಮಾತ್ರ ಚೇಂಜ್ ಆಗಿರುತ್ತೆ. ಎಕ್ಸಾಂಪಲ್ಗೆ ಸೊ ನೀವು ಅಕೌಂಟೆನ್ಸ್ನ ತಗೊಂಡ್ರೆ ಅಕೌಂಟೆನ್ಸಲ್ಲಿ ನಂಬರ್ ಅಂದರೆ ಈ ಅಮೌಂಟ್ ಮಾತ್ರ ಚೇಂಜ್ ಆಗಿರುತ್ತೆ, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಆ ಥರ ಚೇಂಜ್ ಆಗಿರುತ್ತೆ ಹೊರತು ಸೊ ಕ್ವಶನ್ ಕ್ವಶನ್ ಮೆಥಡ್ ಏನಿದೆ ಮತ್ತು ಕ್ವಶನ್ ಅದನ್ನು ಬಿಡಿಸೋ ಆನ್ಸರ್ ಮಾಡೋದೇನಿದೆ ಮೆಥಡ್ ಏನಿದೆ ಅದು ಸೇಮ್ ಇರುತ್ತೆ. ಸೊ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಓದೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡಲೇಬೇಕು. ಯಾರೆಲ್ಲ ಪ್ರಾಕ್ಟಿಕಲ್ ಮತ್ತು ಥಿಯರಿ ಎರಡಕ್ಕೂ ಕೂಡ ಅಪ್ಲೈ ಮಾಡ್ಬೋದು ಇದನ್ನು. ಸೊ ಈ ಒಂದು ಟಿಪ್ಪು ನಿಮಗೆ ಖಂಡಿತಲ್ಲೂ ತುಂಬ ಯೂಸ್ ಆಗುತ್ತೆ. ಇನ್ನು ಏಳನೇದಾಗಿ, ನೀವೇನು ಓದುತ್ತೀರಲ್ಲ ಅದನ್ನು ನೀವು ಬರೆದು ಬರೆದು ಎಷ್ಟಾಗುತ್ತೋ ಅಷ್ಟು ನೀವು ಬರೆದು ಪ್ರಾಕ್ಟೀಸನ್ನು ಮಾಡಬೇಕು. ನೀವು ಬರೆಯೋದ್ರಿಂದ ಏನಾಗುತ್ತೆ ಅಂದರೆ, ಸೊ ನೀವು ಬರೆಯೋದ್ರಿಂದ ನಿಮ್ಮ ಕೈ ಕೆಲಸ ಮಾಡುತ್ತೆ ಮತ್ತು ನಿಮ್ಮ ಕಣ್ಣು ನೋಡುತ್ತೆ ಅದನ್ನು ನೀವು ಬರಿತಾ ಇರೋದನ್ನ. ಮತ್ತು ನೀವು ಬರೆಯುವಾಗ ಹೇಳ್ತಾ ಇರ್ತೀರಲ್ಲ, ಸೊ ಈಗ ಬರಿತಾ ಇರ್ತಾರೆ ಅದನ್ನು ಹೇಳ್ತಾ ಇರ್ತೀರ, ಅದನ್ನು ನಿಮ್ಮ ಕಿವಿ ಕೇಳಿಸ್ಕೊತಾ. ಈ ಮೂರು ಕೆಲಸ ಒಟ್ಟಿಗೆ ಆಗೋದ್ರಿಂದ ನಿಮ್ಮ ನೆನ್ಪಿಟ್ಕೊಳ್ಳೋ ಅಂಥ ಶಕ್ತಿ ಸೊ ಅಥವಾ ನೆ ನೆನ್ಪಿಟ್ಕೊಳ್ಳೋ ಅಂಥ ಪವರು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ನಾವು ವಿಜುವಲ್ ಬಂದಾಗ ನಾವು ನೆನ್ಪಿಟ್ಕೊಳ್ಳೋಂಥ ಶಕ್ತಿ ಜಾಸ್ತಿ ಇರುತ್ತೆ. ಇದನ್ನ ನೀವೇನು ಓದುತ್ತೀರಲ್ಲ ಅದನ್ನ ನೀವು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಜಾಸ್ತಿ ಟೈಮ್ ನೆನಪಿರುತ್ತೆ ಮತ್ತು ನಿಮಗೆ ಬೇಗನೆ ಅರ್ಥ ಆಗುತ್ತೆ. ಇದನ್ನು ನೀವು ಪ್ರಾಕ್ಟಿಕಲ್ ಮತ್ತು ಥಿಯರಿ ಸಬ್ಜೆಕ್ಟ್ ಎರಡಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ಥಿಯರಿ ಸಬ್ಜೆಕ್ಟ್ ಆಗಿದ್ರೆ ಸೊ ಅದನ್ನ ಮೇನ್ ಮೇನ್ ಪಾಯಿಂಟ್ಸ್ ಇರುತ್ತಲ್ಲ, ಒಂದು ಒಂದು ಚಾಪ್ಟರ್ ಅಂದರೆ ಆ ಚಾಪ್ಟರಲ್ಲಿ ಮೇನ್ ಮೇನ್ ಪಾಯಿಂಟ್ಸ್ ಏನು ಬರುತ್ತೆ ಅದನ್ನ ನೀವು ಸೊ ಒಂದು ಕಡೆ ಬರೀರಿ. ಬರೆದ್ಬಿಟ್ಟು ಈ ಈ ಪಾಯಿಂಟಲ್ಲಿ ಏನು ಬರುತ್ತೆ, ಈ ಪಾಯಿಂಟಲ್ಲಿ ಏನು ಬರುತ್ತೆ ಅದನ್ನು ನೀವು ಸೊ ನೆನ್ಪು ಮಾಡ್ಕೊಳ್ಳಿ. ನೆನ್ಪು ಮಾಡ್ಕೊಂಡು ಈ ಥರ ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಇನ್ನು ಪ್ರಾಕ್ಟಿಕಲ್ ಸಬ್ಜೆಕ್ಟ್ಗೆ ಬಂದರೆ ಅಲ್ಲಿ ತುಂಬ ಫಾರ್ಮುಲಾಸ್ ಇರುತ್ತೆ ಮತ್ತು ಏನೇನೋ ಇರುತ್ತೆ. ಫಾರ್ಮುಲಾಸ್ ಎಲ್ಲ ನೀವು ಗಟ್ ಮಾಡ್ಕೊಂಡ್ರೆ ಕೂತ್ಕೊಂಡ್ರೆ ಅದು ನಿಮಗೆ ನೆನಪಿರಲ್ಲ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ. ಸೊ ನೀವು ಫಾರ್ಮುಲಾಸ್ ಏನಿದೆ ಅದನ್ನು ನೀವು ಒಂದು ಫಾರ್ಮುಲಾ ತೊಗೊಳ್ಳಿ. ನಾನು ಈ ಟ್ರಿಕ್ಕನ್ನು ನೀವು ಯೂಸ್ ಮಾಡಿ ಒಂದು ಸಲ ಯೂಸ್ ಮಾಡಿ ನೋಡಿ. ಒಂದು ಫಾರ್ಮುಲಾ ತೊಗೊಳ್ಳಿ, ಅದು ನೀವು ಒಂದು ಇಪ್ಪತ್ತು ಸಾರಿ ಗಟ್ ಮಾಡಿ, ಆಯಿತಾ? ಒಂದು ಇಪ್ಪತ್ತು ಸಾರಿ ಅಂದರೆ ಒಂದು ಇಪ್ಪತ್ತು ಸಾರಿ ಓದ್ಕೊಳ್ಳಿ, ಅದನ್ನು ನೆಕ್ಸ್ಟು ಬರೆಯೋಕ್ಕೆ ಟ್ರೈ ಮಾಡಿ. ಅಥವಾ ನಾನು ಹೇಳಿ ಈ ಟಿಪ್ಪನ್ನು ಯೂಸ್ ಮಾಡಿ. ಸೊ ಯಾವುದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನೋಡಿ. ಒಂದು ಫಾರ್ಮುಲಾನ ಇಪ್ಪತ್ತು ಸಾರಿ ಓದಿ ನೆಕ್ಸ್ಟು ಅದನ್ನು ಮುಚ್ಚಿಬಿಟ್ಟು ಬರೆಯೋಕ್ಕೆ ಟ್ರೈ ಮಾಡಿ. ಸೊ ನೆಕ್ಸ್ಟು ಅದೇ ಫಾರ್ಮುಲಾನ ಸೊ ನೀವು ಅದೇ ಇಪ್ಪತ್ತು ಸಾರಿ ನೀವು ಬರೀರಿ. ಸೊ ಆಯಿತಾ, ಬರೆದ್ಬಿಟ್ಟು ಸೊ ನೀವು ನೆಕ್ಸ್ಟು ಅದನ್ನೇ ಅದನ್ನು ಮುಚ್ಚಿಬಿಟ್ಟು ಸೊ ಒಂದು ಹೊಸ ಶೀಟಲ್ಲಿ ಬರೆಯೋಕ್ಕೆ ಟ್ರೈ ಮಾಡಿ. ಸೊ ಯಾವುದು ನಿಮಗೆ ಬರೆಯೋಕ್ಕಾಗುತ್ತೆ, ಸೊ ಯಾವುದು ನಾನು ಓದಿದ್ದ ಅಥವಾ ನಾನು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ದ ಅದನ್ನು ನೀವು ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ಈ ಥರ ಮಾಡೋದ್ರಿಂದ ನೀವು ಫಾರ್ಮುಲಾಸ್ ಆಗಿರ್ಬೋದು ಅಥವಾ ಯಾವುದೇ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಟ್ ಆಗಿರ್ಬೋದು, ಸೊ ನೀವು ಅದನ್ನು ನೆನ್ಪಿಟ್ಕೊಳ್ಳೋಕ್ಕೆ ಬರೆದು ಬರೆದು ಪ್ರಾಕ್ಟೀಸ್ ಮಾಡ್ತೀರಲ್ಲ, ಸೊ ಅದು ನೀವು ಮೈಂಡ್ಗೆ ಜಾಸ್ತಿ ಹೋಗುತ್ತೆ ಮತ್ತು ಬೇಗನೂ ಕೂಡ ಅರ್ಥ ಆಗುತ್ತೆ. ಆದ್ದರಿಂದ ನೀವು ಎಷ್ಟು ಬರೆಯೋಕ್ಕೆ ಆಗುತ್ತೆ, ಎಷ್ಟು ಸಲ ಬರೆಯೋಕ್ಕೆ ಆಗುತ್ತೆ ಅಷ್ಟು ಬರೀರಿ. ಸೊ ಬರೆಯೋದ್ರಿಂದ ನಿಮಗೆ ಪವರ್ ಅಂದರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಮತ್ತು ನೀವು ಅದನ್ನು ಹೆಚ್ಚು ಸಮಯಕಾಲ ನೀವು ನೆನ್ಪಿಟ್ಕೋಬೋದು. ಇನ್ನು ಒಂಬತ್ತನೇ ಟಿಪ್ ಅಂದ್ಬಿಟ್ಟು ಕ್ಯಾಪ್ಸಿ. ಏನಪ್ಪ ಇದು ಕ್ಯಾಪ್ಸಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕ್ಯಾಪ್ಸಿ ಅಂದರೆ ನಾನೇ ಕ್ರಿಯೇಟ್ ಮಾಡಿರೋದು. ಸೊ ಏನಿಲ್ಲ, ಒಂಬತ್ತನೇ ಟಿಪ್ ಅಂದ್ಬಿಟ್ಟು ಕೋಡ್ ಅಂತ. ಈ ಕೋಡನ್ನು ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದಂದರೆ, ಈಗ ಅಸೆಟ್ಸಲ್ಲಿ ಎರಡು ಟೈಪ್ ಇದೆ ಅಂತ ಅಂದ್ಕೊಳ್ಳಿ. ಸೊ ಇದು ಕಾಮರ್ಸ್ ಅವ್ರಿಗೆ ಅರ್ಥ ಆಗುತ್ತೆ. ಮತ್ತು ಇವು ಎಲ್ಲ ಸಬ್ಜೆಕ್ಟು ಕೂಡ ಫಾರ್ಮುಲಾಸ್ಗೆ ಮತ್ತು ನಿಮ್ಗೆ ಏನೋ ಒಂದು ಕ್ವಶನ್ ತುಂಬ ಅರ್ಥ ಆಗ್ತಾ ಇಲ್ಲ, ನಮಗೆ ಅದು ಎಷ್ಟೋದ್ರೂ ತಲೆಗೆ ಹೋಗ್ತಾ ಇಲ್ಲ ಅನ್ನೋರು ಈ ಕೋಡ್ ಟ್ರಿಕ್ಕನ್ನು ಯೂಸ್ ಮಾಡ್ಬೋದು. ಇದು ನಿಮಗೆ ತುಂಬ ಯೂಸ್ಫುಲ್ ಇದೆ. ಈಗ ಸೊ ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಈಗ ಅಸೆಟ್ಸಲ್ಲಿ ಎರಡು ಟೈಪ್ ಇದೆ. ಅದರಲ್ಲಿ ಕರೆಂಟ್ ಅಸೆಟ್ಸ್ ಬೇರೆ ಬರುತ್ತೆ, ಫಿಕ್ಸ್ಡ್ ಅಸೆಟ್ ಬೇರೆ ಬರುತ್ತೆ. ನನಗೆ ಕರೆಂಟ್ ಅಸೆಟ್ಸಲ್ಲಿ ಏನು ಬರುತ್ತೆ ಅನ್ನೋದು ನೆನ್ಪಿಟ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ. ಆವಾಗ ಏನು ಮಾಡಬೇಕಂದ್ರೆ ಕರೆಂಟ್ ಅಸೆಟ್ಸಲ್ಲಿ ಏನೇನು ಬರುತ್ತೆ, ಸೊ ಕ್ಯಾಶ್ ಬರುತ್ತೆ, ಅಕೌಂಟ್ ರಿಸೀವೇಬಲ್ ಬರುತ್ತೆ, ಇನ್ವೆಂಟರಿ ಬರುತ್ತೆ, ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ ಬರುತ್ತೆ, ಮತ್ತು ಪ್ರೀಪೇಯ್ಡ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಈಗ ನನಗೆ ಕರೆಂಟ್ ಅಸೆಟ್ಸಲ್ಲಿ ಏನೇನು ಬರುತ್ತೆ ಎಲ್ಲ ಮರ್ತೋಗ್ತೀನಿ. ಸೊ ಕನ್ಫ್ಯೂಸ್ ಆಗುತ್ತೆ. ಕರೆಂಟ್ ಅಸೆಟ್ಸು ಮತ್ತು ಫಿಕ್ಸ್ಡ್ ಅಸೆಟ್ಸು ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಡ್ತೀನಿ. ಸೊ ಕರೆಂಟ್ ಅಸೆಟ್ಸಲ್ಲಿ ಯಾವ್ದು ಬರುತ್ತೆ ಅಂತ ನನಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ನೀವು ಕೋಡನ್ನು ಯೂಸ್ ಮಾಡ್ಬೋದು. ಹೇಗೆ ಅಂದರೆ, ಸೊ ಒಂದು ವರ್ಡಲ್ಲಿ ವರ್ಡಲ್ಲಿ ಏನಿದೆ ಅದು ಫಸ್ಟು ಸ್ಪೆಲ್ಲಿಂಗನ್ನು ತೊಗೊಳ್ಳಿ. ಈಗ ಕ್ಯಾಶಲ್ಲಿ ಸಿ ತೊಗೊಳ್ಳಿ, ಅಕೌಂಟ್ಸ್ ರಿಸೀವೇಬಲಲ್ಲಿ ಎ ತಗೊಳ್ಳಿ, ಇನ್ವೆಂಟರಿಯಲ್ಲಿ ಐ ತಗೊಳ್ಳಿ, ಮತ್ತು ಶಾರ್ಟ್ ಟರ್ಮ್ ಇನ್ವೆಟ್ ಇನ್ವೆಸ್ಟ್ಮೆಂಟ್ಸಲ್ಲಿ ಎಸ್ ತಗೊಳ್ಳಿ, ಮತ್ತು ಪ್ರೀಪೇಯ್ಡ್ ಎಕ್ಸ್ಪೆನ್ಸಸಲ್ಲಿ ಪಿ ತಗೊಳ್ಳಿ. ಇದನ್ನು ಒಂದು ಕಡೆ ಬರ್ಕೊಳ್ಳಿ. ಕ್ಯಾಶಲ್ಲಿ ಸಿ, ಅಕೌಂಟ್ಸ್ ರಿಸೀವಬಲ್ಲಿ ಎ, ಮತ್ತು ಎಸ್ಸು, I ಮತ್ತು ಪಿ. ಈಗ ಏನಾಯಿತು, C A P S I cap C ಆಯಿತು. ಹಾಗಾದರೆ ಕರೆಂಟ್ ಅಸೆಟ್ಸಲ್ಲಿ ಏನೇನು ಬರ್ತದೆ ಅಂದರೆ ಸೊ ಕ್ಯಾಪ್ ಸಿ. ಸೊ ಈ ಥರ ನೀವು ನೆನ್ಪಿಟ್ಕೋಬೋದು. ಸೊ ಇದೇ ಥರ ಈ ಅಕೌಂಟ್ ಸಬ್ಜೆಕ್ಟ್ ಅಂತೆಲ್ಲ ನೀವು ಯಾವುದೇ ಸಬ್ಜೆಕ್ಟ್ಗೂ ಕೂಡ ಮಾಡ್ಬೋದು. ಸೊ ಆಯಿತಾ, ಈ ಥರ ಒಂದು tips ತುಂಬ ಯೂಸ್ಫುಲ್ ಇರುತ್ತೆ. ಇದು ಎಷ್ಟು ಜನಕ್ಕೆ ಗೊತ್ತಿತ್ತೋ ಗೊತ್ತಿಲ್ಲ ಗೊತ್ತಿಲ್ಲ. ಸೊ ಇದನ್ನು ನನ್ನ ಫ್ರೆಂಡ್ಸ್ಗೂ ಕೂಡ ರೆಫರ್ ಮಾಡಿದ್ದೀನಿ. ಇದರಿಂದ ತುಂಬ ಜನ ಪಾಸ್ ಆಗಿದ್ದಾರೆ ಮತ್ತು ತುಂಬ ಜನ ಸೊ ಮಾರ್ಕ್ಸನ್ನು ಕೂಡ ತಗೊಂಡಿದ್ದಾರೆ. ಸೊ ಆಯಿತಾ, ಸೊ ಇವಾಗ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ ಕ್ಯಾಪ್ಸಿ ಅಂದರೆ ಏನು ಅಂತ. ಸೊ ಈ ಎಕ್ಸಾಂಪಲ್ಗೆ ನಾನೇ ಕ್ರಿಯೇಟ್ ಮಾಡಿದ್ರು ಕ್ಯಾಪ್ಸಿ ಅಂತಲೇ ನೀವು ತೊಗೋಬೇಕು ಅಂತ ಏನೋ ನಿಮ್ಮ ಓನ್ ಇಷ್ಟದ ಪ್ರಕಾರ ನೀವು ಯಾವ ಥರ ಕ್ರಿಯೇಟ್ ಮಾಡ್ತೀರೋ ಆ ಥರ ಕ್ರಿಯೇಟ್ ಮಾಡ್ಕೋಬೋದು. ಸೊ ಇದು ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ಇದು ನಾನೇ ಕ್ರಿಯೇಟ್ ಮಾಡಿರೋಂಥ ಒಂದು ಟ್ರಿಕ್ಕು. ನಿಮಗೆ ಇಷ್ಟ ಆಗಿರೋ ಕಾಮೆಂಟಲ್ಲಿ ತಿಳಿಸಿ. ಸೊ ಈ ಥರ ನೀವು ಯಾವುದೇ ಒಂದು ಆನ್ಸರ್ಗೂ ಮತ್ತು ಯಾವುದೇ ಒಂದು ಸಬ್ಜೆಕ್ಟ್ಗೂ ಕೂಡ ನೀವು ಈ ಕೋಡ್ ಟ್ರಿಕ್ಕನ್ನು ನೀವು ಯೂಸ್ ಮಾಡ್ಬೋದು. ಇನ್ನು ಹತ್ತನೇ ಟಿಪ್ಪು, ನಿಮಗೆ ಎಷ್ಟು ಗೊತ್ತೋ ಅಷ್ಟು ಬರೀ, ಯಾವುದನ್ನು ಕೂಡ ಖಾಲಿ ಬಿಡೋಕೆ ಹೋಗ್ಬೇಡಿ. ಸೊ ನೀವು ಮಾಡುವಂಥ ಪ್ರತಿಯೊಂದು ಈ ಅಕೌಂಟ್ ಸಬ್ಜೆಕ್ಟ್ ತೊಗೊಂಡ್ರೆ ನೀವು ಮಾಡುವಂಥ ಪ್ರತಿಯೊಂದು ಸ್ಟೆಪ್ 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 ಬೈ ಸ್ಟೆಪ್ಗೂ ಮಾರ್ಕ್ಸ್ ಇರುತ್ತೆ. ಸೊ ನೀವು ಹೆಡ್ಲೈನ್ ಹಾಕ್ತೀರಂದ್ರೆ ಅದಕ್ಕೊಂದು ಮಾರ್ಕ್ಸ್ ಇರುತ್ತೆ. ಸೊ ನೀವು ಅದು ಹೆಡ್ಡಿಂಗ್ ಹಾಕ್ತೀರಂದ್ರೆ ಅದಕ್ಕೊಂದು ಮಾರ್ಕ್ ಮಾರ್ಕ್ಸ್ ಇರುತ್ತೆ. ಸೊ ಈ ಥರ ನೀವು ಸ್ಟೆಪ್ ಬೈ ಸ್ಟೆಪ್ಗೂ ಮಾರ್ಕ್ಸನ್ನು ಅಲ್ಲಿ ಕೊಡ್ತಾರೆ, ಆಯಿತಾ. ಯಾವುದನ್ನು ಕೂಡ ಖಾಲಿ ಬಿಡೋಕೆ ಹೋಗಬೇಡಿ. ಸೊ ನಾವು ಮೊದಲೇ ಹೇಳ್ದಂಗೆ ಸಮ್ಮರೈಸ್ ಮಾಡಿ ಸಮ್ಮರೈಸ್ ಮಾಡಿ ಎಷ್ಟು ಬರ್ತಾ ಅಷ್ಟು ಬರೀರಿ. ಸೊ ಯಾವುದನ್ನು ಕೂಡ ಖಾಲಿ ಬಿಡೋಕೆ ಹೋಗಬೇಡಿ. ಸೊ ನೀವೇನು ಬರ್ದಿದ್ದೀರಾ ಅಂದರೆ ಒಂದು ಮಾರ್ಕ್ಸ್, ಒಂದು ಮಾರ್ಕ್ಸ್, ಎರಡು ಮಾರ್ಕ್ಸ್ ಕೊಡ್ತಾರೆ. ನೀವೇನು ಬರ್ದಿಲ್ಲ ಮಾರ್ಕ್ಸ್ ಹೆಂಗೆ ಕೊಡ್ತಾರಲ್ವಾ, ಅದನ್ನ ಯಾವುದನ್ನು ಕೂಡ ಖಾಲಿ ಬಿಡೋಕೆ ಹೋಗಬೇಡಿ. ಗೊತ್ತಿರೋ ಅಷ್ಟು ಸೊ ಬರೀರಿ, ಖಾಲಿ ಬಿಡೋಕೆ ಹೋಗಬೇಡಿ. ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಆಗಿರ್ಬೋದು ಅಥವಾ ಥಿಯರಿ ಸಬ್ಜೆಕ್ಟ್ ಆಗಿರ್ಬೋದು, ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಬರೀರಿ. ಸೊ ಬರೆಯೋದನ್ನೇ ಚೆನ್ನಾಗಿ ಬರೀರಿ. ಮತ್ತು ಸೊ ಅದರಲ್ಲಿ ಇಂಪಾರ್ಟೆಂಟ್ ಇರಬೇಕಾಯ್ತಾ. ಸೊ ನೀವೇನೋ ಬರೀತೀರ ಅಂದರೆ ಏನೇನೋ ಬರೆಯೋದಿಲ್ಲ, ಅಥವಾ ಇಷ್ಟಿಷ್ಟು ಇಷ್ಟಿಷ್ಟುದ್ದ ಜಾಗ ಬಿಟ್ಟು ಅಥವಾ ಸ್ಪೇಸ್ ಬಿಟ್ಟು ಬರೆಯೋದಿಲ್ಲ. ಬರೀರಿ, ಎಷ್ಟು ಗೊತ್ತೋ ಅಷ್ಟು ಬರೀರಿ, ನೀಟಾಗಿ ಬರೀರಿ, ಆಯಿತಾ. ಸೊ ಅದರಿಂದ ನಿಮಗೆ ಮಾರ್ಕ್ಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಇನ್ನು ಹನ್ನೊಂದನೇ ಟಿಪ್ ಏನಂದರೆ ಹತ್ತು tips ಅಂತ ಹೇಳಿದ್ದೆ. ಸೊ ಬಟ್ ಇದನ್ನು ಹೇಳಬೇಕು, ಇದನ್ನು ಆ್ಯಡ್ ಮಾಡಬೇಕು ಅಂತ ಅನಿಸ್ತಾ ಇದೆ, ಯಾಕಂದರೆ ಇದು ಇದನ್ನು ಕೂಡ ಇಂಪಾರ್ಟೆಂಟು. ಸೊ ನೀವು ಓದ್ಕೊಳ್ಳೋವಾಗ ಅದನ್ನು ಅರ್ಥ ಮಾಡ್ಕೊಳ್ಳಿ, ಬಾಯಿ ಪಾಠ ಮಾಡೋಕೆ ಹೋಗಬೇಡಿ. ಇವಾಗ ಯಾವುದೋ ಒಂದು ಕತೆ ಇದೆ ಅಂದರೆ ನೀವು ಅದನ್ನು ಬಾಯಿ ಪಾಠ ಮಾಡೋಕೆ ಹೋಗಬೇಡಿ. ಸೊ ನೀವು ಅದನ್ನು ಜನರಲ್ ಆಗಿ ಥಿಂಕ್ ಮಾಡಬೇಕು. ಸೊ ನೀವು ಮೈಂಡಲ್ಲಿ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಹೇಗೆ ಒಂದು ಮೂವಿ ಓಡುತ್ತಲ್ಲ ಹಂಗೆ ನೀವು ಮೈಂಡಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕು. ಅಥವಾ ಇದು ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಆಗಿರ್ಬೋದು ಅಥವಾ ಥಿಯರಿ ಸಬ್ಜೆಕ್ಟ್ ಆಗಿರ್ಬೋದು, ನೀವು ಜನರಲ್ ಆಗಿ ಅರ್ಥ ಮಾಡ್ಕೋಬೇಕು. ಇವಾಗ ಪ್ರಾಫಿಟ್ ಫಾರ್ಮುಲಾ ಏನು ಅಂದರೆ ಸೇಲ್ಸ್ ಮೈನಸ್ ಏನು expenses, sales minus expenses, sales minus expenses ಅಂತ ನೀವು ಅದನ್ನು ಬಾಯ್ಪಾಠ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಅದು ಅರ್ಥ ಆಗಲ್ಲ. ಸೊ ಪ್ರಾಫಿಟ್ ಅಂದರೆ ಏನು? ಸೊ ಯಾವುದೇ ಒಂದು ವಸ್ತುನ ಸೇಲ್ಸ್ ಮಾಡ ಸೇಲ್ಸ್ ಆಗಿ ಅದರಲ್ಲಿ ಎಕ್ಸ್ಪೆನ್ಸಸ್ ಏನಾದರೂ ಕಳೆದು ಸೊ ಅದರಲ್ಲಿ ಮಿಕ್ಕಿರೋದೇನಾದರೂ ಅಮೌಂಟ್ ಬಂದರೆ ಪ್ರಾಫಿಟ್ ಆಗುತ್ತೆ. ಸೊ ಇದೊಂದು ಜನರಲ್ ಥಿಂಕು. ಈ ಥರ ನೀವು ಎಲ್ಲ ಫಾರ್ಮುಲಾಸ್ಗೂ ಸೊ ಎಲ್ಲ ಒಂದು ಪ್ರಾಕ್ಟಿಕಲ್ ಥಿಯರಿ ಸಬ್ಜೆಕ್ಟ್ಗೂ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಈ ಪ್ರಾಫಿಟ್ ಫಾರ್ಮುಲಾ ನಿಮಗೆ ಗೊತ್ತಿಲ್ಲ ಅಂತಲ್ಲ, ಪ್ರಾಫಿಟ್ ಪದ ನಿಮಗೆ ಅರ್ಥ ಗೊತ್ತಿಲ್ಲ ಅಂತಲ್ಲ ಹೇಳಿದ್ದು ನಾನು, ನಿಮಗೆ ಅದು ಅರ್ಥ ಆಗಲಿ ಅಂತ ಹೇಳಿತು. ವಿಡಿಯೋ ತುಂಬ ಲೆಂತಿ ಆಗಿದೆ ಅನಿಸುತ್ತೆ, ಖಂಡಿತವಾಗ್ಲೂ ಆಗಿರುತ್ತೆ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ಎಲ್ಲರೂ ಕೂಡ ಸಪ್ಲಿಮೆಂಟ್ರಿ ಎಕ್ಸಾಮನ್ನು ಬರೀರಿ, ಎಲ್ಲರೂ ಕೂಡ ಪಾಸಾಗಿ, ಅದೇ ನನ್ನ ಉದ್ದೇಶ. ಸೊ ಯಾರು ಕೂಡ ಸೊ ನಿರಾಶರಾಗೋದು ಬೇಡ, ಎಲ್ಲರೂ ಇವತ್ತಿಂದನೇ ಓದಿ. ಸೊ ಹೇಳಿದ್ದೀನಿ ಹನ್ನೊಂದು ಟಿಪ್ಸನ್ನು, ಸೊ ಅದನ್ನು ಫಾಲೋ ಮಾಡಿ ಖಂಡಿತವಾಗ್ಲೂ ಪಾಸ್ ಆಗ್ತೀರಾ. So thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.